ಇವತ್ತು ಒಂದು 8 ವರ್ಷದ ಹುಡುಗಿ birthday cake design ಮಾಡೋಣ. ಅವಳಿಗೆ ಈ ಕಾರ್ಟೂನ್ ಥೀಮ್ ಬರುತ್ತಲ್ಲ, ಝಿಗ್ ಆ್ಯಂಡ್ ಶಾರ್ಕೋ, ಅದು ತುಂಬ ಫೇವ್ರೇಟ್ ಅಂತೆ. ಸೊ ಆ ಥೀಮಲ್ಲಿ ಇವತ್ತು cake ಮಾಡೋಣ. So hello friends, welcome to Ridi's recipes. ಮೊದಲಿಗೆ ಸ್ಪಾಂಜ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಸ್ಪಾಂಜು ಎಷ್ಟು ಮೆಷರ್ಮೆಂಟು ಅಂತೆಲ್ಲ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಬಿಡ್ತೀನಿ. ನನಗನ್ಸುತ್ತೆ ನಾನು ಈ ರೀತಿ ಎಕ್ಸ್ಪ್ಲೈನ್ ಮಾಡೋದು ನಿಮಗೂ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ಅಂತ. ಸೊ ಅದನ್ನು ಮೆಷರ್ಮೆಂಟ್ ಎಷ್ಟು ಕೆಜಿ ಎಷ್ಟು ಪ್ರಿಮಿಕ್ಸ್ ಅಂತೆಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಬಿಡ್ತೀನಿ, ನೀವು ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಈಗ 2 ಸ್ಪಾಂಜ್ ಮಾಡ್ಕೊಂಡಿದ್ದಲ್ಲ, 2 ಮೆಷರ್ಮೆಂಟ್ದು, ಅದರಲ್ಲಿ ಒಂದು 5 ಇಂಚಷ್ಟು ಮೆಷರ್ಮೆಂಟ್ದು 5 ಇಂಚ್ ಟಿನಲ್ಲಿ ಬೇಕ್ ಮಾಡ್ಕೊಂಡಿದ್ದೆ. ಅದನ್ನು ಫಸ್ಟು ಐಸಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದು vanilla cake ಆಗಿರೋದ್ರಿಂದ ವೈಟ್ ಚಾಕ್ಲೇಟ್ ಕಾಂಪೌಂಡು ಕ್ರೀಮ್ ಜೊತೆ ಮಿಕ್ಸ್ ಮಾಡಿಕೊಂಡು ಗನಾಶ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಫಿಲ್ಲಿಂಗಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಕ್ರೀಮ್ ಅಪ್ಲೈ ಮಾಡಿಕೊಂಡು 3 ಲೇಯರ್ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸಾರಿ, 2 ಸ್ಪಾಂಜ್ ಮಾಡಿದ್ದೆ, 3 3 6 ಲೇಯರ್ ಕಟ್ ಮಾಡಿ ಇಟ್ಕೊಂಡಿದ್ದೆ. 6 ಲೇಯರ್ನೂ ಇದೇ ರೀತಿ ಮೆಲ್ಟ್ ಮಾಡ್ಕೊಂಡು ಹೋಗೋಣ. ಫಸ್ಟ್ ಕ್ರೀಮ್ ಅಪ್ಲೈ ಮಾಡಿಕೊಂಡು ಈವನಾಗಿ ಸ್ಪ್ರೆಡ್ ಮಾಡಿಕೊಂಡು ಅದರ ಮೇಲೆ ಚಾಕ್ಲೇಟ್ ಕಾಂಪೌಂಡು, ವೈಟ್ ಚಾಕ್ಲೇಟ್ ಕಾಂಪೌಂಡನ್ನ ಸ್ಪ್ರೆಡ್ ಮಾಡಿಕೊಂಡು ನೆಕ್ಸ್ಟ್ ಇನ್ನೊಂದು ಲೇಯರ್ ಇಟ್ಕೊಳ್ಳೋಣ. ಅದೇ ರೀತಿ 6 ಲೇಯರ್ ಕೂಡ ಬಿಲ್ಟ್ ಮಾಡ್ಕೊಂಡಿದ್ದಾಗಿದೆ. ಈಗ 6 ಲೇಯರು ಒಂದ್ರ ಮೇಲೆ ಒಂದು ನೀಟಾಗಿ ಇಟ್ಕೊಳ್ಬೇಕಾಗತ್ತೆ. 6 ಲೇಯರ್ ಇಟ್ಕೊಂಡಾಗ ಸ್ವಲ್ಪ ಹೈಟ್ ಜಾಸ್ತಿ ಆಗುತ್ತೆ. ಸೊ ನೀಟಾಗಿ ಬಿಲ್ಟ್ ಮಾಡ್ಕೊಳ್ಬೇಕಾಗತ್ತೆ, ಆ ಕಡೆ ಈ ಕಡೆ ಕದಲ್ದಿರ ನೀಟಾಗಿ ಬಿಲ್ಟ್ ಮಾಡಿಕೊಂಡು, ಅಂದರೆ ಒಂದು ಕಂಬ ನೀಟಾಗಿ ಒಂದೇ ಕಡೆ ಒಂದ್ರ ಮೇಲೆ ಒಂದು ಬಿಲ್ಟ್ ಮಾಡಿಕೊಂಡ್ರೆ ಆ ಕಡೆ ಈ ಕಡೆ ಎಲ್ಲೂ ಹೋಗಿರಬಾರ್ದು. ಆ ಕಡೆ ಈ ಕಡೆ ಸ್ಪಾಂಜ್ ಏನಾದ್ರು ಕದಲ್ಬಿಟ್ರೆ ನಿಮಗೆ ಫೈನಲ್ ಫಿನಿಶಿಂಗ್ ಮಾಡ್ಕೊಳ್ಬೇಕಾದ್ರೆ ಆ ಸ್ಪಾಂಜೇ ಅಡ್ಡ ಬರುತ್ತೆ. ಸೊ ಆ ಕಡೆ ಈ ಕಡೆ ಎಲ್ಲೂ ಹೋಗ್ದಿರ ಒಂದ್ರ ಮೇಲೆ ಒಂದು ನೀಟಾಗಿ ಬಿಲ್ಟ್ ಮಾಡಿಕೊಂಡು ಈ ರೀತಿ ಕ್ರಮ್ ಕೋಟಿಂಗ್ ಮಾಡ್ಕೊಂಡಿದ್ದೀನಿ. ಕ್ರಮ್ ಕೋಟಿಂಗ್ ಮಾಡ್ಕೊಂಡಿದ್ದಾದಮೇಲೆ 2 ಸ್ಟ್ರಾಸ್ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ, ಅಂದರೆ ಎಲ್ಲೂ ಲೇಯರ್ಸ್ ಅಲ್ಲಾಡದೇ ಇರಲಿ ಅಂತ. ಸೊ ತುಂಬ ಸ್ಟ್ರಾಂಗ್ ಆಗಿರೋ ವುಡನ್ ಡಾವೆಲ್ ಏನು ಹಾಕ್ಕೊಂಡಿಲ್ಲ, ಇದು ಹತ್ತಿರದಲ್ಲೇ cake ಹೋಗ್ತಾ ಇದ್ದಿದ್ದರಿಂದ ಇದು ಬರೀ ಸ್ಟ್ರಾಸೇ ಹಾಕ್ಕೊಂಡಿದ್ದೀನಿ. ಈಗ ಇನ್ನೊಂದು ದೊಡ್ಡ cake ಇತ್ತಲ್ಲ, ದೊಡ್ಡ ಸೈಜ್ದು, ಇದು 7 ಇಂಚಿದು ಟಿನ್ನಲ್ಲಿ ಮಾಡ್ಕೊಂಡಿದ್ದು. ಇದನ್ನು ಕೂಡ ಈಗ ಐಸಿಂಗ್ ಮಾಡ್ಕೊಳ್ಳೋಣ. ಇದನ್ನು ಕೂಡ 4 ಲೇಯರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಈಗ ಬೇಸ್ ಇದು 7 ಇಂಚ್ cake ಆಗಿರೋದ್ರಿಂದ ಇದನ್ನು ಐಸಿಂಗ್ ಮಾಡ್ಕೊಳ್ಬೇಕಾದ್ರೆ ಕೆಳಗಡೆ ಸ್ವಲ್ಪ ಕ್ರೀಮ್ ಹಾಕ್ಕೊಂಡು ಆಮೇಲೆ ಐಸಿಂಗ್ ಮಾಡ್ಕೊಳ್ತಾ ಹೋಗೋಣ, ಓಕೆ ಅಲ್ಲ? ಸೇಮ್ ಅದೇ ಪ್ರಾಸೆಸ್ಸೇನೆ, ಮೇಲ್ಗಡೆ cake ಹೇಗೆ ಐಸಿಂಗ್ ಮಾಡಿಕೊಂಡು ಅದೇ ಪ್ರಾಸೆಸ್ಸೇ ಕ್ರೀಮ್ ಹಾಕ್ಕೊಂಡು ಚಾಕ್ಲೇಟ್ ಫಿಲ್ಲಿಂಗ್ ಹಾಕ್ಕೊಂಡು ನೆಕ್ಸ್ಟ್ ಲೇಯರ್ ಬಿಲ್ಟ್ ಮಾಡ್ಕೊಳ್ಳೋ, ಸೇಮ್ ಅದೇ ಪ್ರಾಸೆಸ್ಸು. ಇವತ್ತು ಅಮೃತ ಮೆಘಾವೀರ್ ಅನ್ಸುತ್ತೆ ಅವ್ರ ಹೆಸರು, ಅಥವಾ ತಪ್ಪು ಹೇಳ್ತಾ ಇದ್ರೆ ಕ್ಷಮಿಸಿ. ಅಮೃತ ಅವರು cake ನೀವು ಏನು ಪ್ರೈಸ್ ತೊಗೊಳ್ತೀರಾ ಅಂತ ಕಾಮೆಂಟ್ ಮಾಡಿದರು. ಸೊ ಇವತ್ತು ಸ್ವಲ್ಪ ಪ್ರೈಸ್ ವಿಷಯ ಮಾತಾಡೋಣ. ನಾನು ನಮ್ಮೂರಲ್ಲಿ ನಾನಿರೋ ಏರಿಯಾದಲ್ಲಿ ಯಾವ ರೀತಿ cake ಪ್ರೈಸ್ ಇದೆ ಅಂತ ವಿಚಾರಿಸಿ ಅದ್ರ ಮೇಲೆ ನಾನೊಂದು ರೇಟ್ ಫಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಇವಾಗ ತೊಗೊಳ್ತಾ ಇರೋ ಪ್ರೈಸ್ಗಿಂತ ಸ್ವಲ್ಪ ಕಡಿಮೆನೇ ತೊಗೊಳ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ರೈಸ್ ಮಾಡಿದ್ದೀನಿ, ತುಂಬ ಅಲ್ಲ, ಒಂದು ಸ್ವಲ್ಪ ರೈಸ್ ಮಾಡಿದ್ದೀನಿ. ನೀವು ಕೂಡ ಬಿಗಿನರ್ ಆಗಿದ್ದರೆ ನಿಮ್ಮ ಏರಿಯಾಗಿಂತ ಸ್ವಲ್ಪ ಕಡಿಮೆ ಅಥವಾ ಅಷ್ಟೇ ಚಾರ್ಜ್ ಮಾಡಿದ್ರು ಓಕೆ. ನಂತರ ನಿಮಗೆ ಕಾನ್ಫಿಡೆನ್ಸ್ ಬಂದಮೇಲೆ, ಅಂದರೆ ಅಫ್ಕೋರ್ಸ್ ಬೇಕ್ರಿಗಿಂತ ನಾವು ಚೆನ್ನಾಗೇ cake ಮಾಡ್ತೀವಿ ಹೋಮ್ ಬೇಕರ್ಸ್ ಅಲ್ವಾ, ಸೊ ಅವ್ರಿಗಿಂತ ಹೈಜಿನಿಕ್ಕಾಗಿ ಮಾಡ್ತೀವಿ, ಫ್ರೆಶ್ ಆಗಿ ಮಾಡ್ಕೊಡ್ತೀವಿ, ಮಾಡಿ ನಾವು ಫಸ್ಟೇ ಇಡೋದಿಲ್ಲ, ಅವ್ರು ಆರ್ಡರ್ ಕೊಟ್ಟಾಗೆ ಮಾಡ್ತೀವಿ. ಸೊ ನಾವು ಬೇಕ್ರಿಗಿಂತ ಚೆನ್ನಾಗೇ ಮಾಡೋದ್ರಿಂದ ನಿಮ್ಗೊಂದು ಕಾನ್ಫಿಡೆನ್ಸ್ ಬಿಲ್ಟ್ ಆದಮೇಲೆ ನಿಮ್ಮ ಕಸ್ಟಮರ್ ಚೆನ್ನಾಗಿ ನಿಮ್ಮ ಜೊತೆ ಹೊಂದ್ಕೊಳ್ತಾ ಇದ್ದಾರೆ ಅಂದರೆ ಚೆನ್ನಾಗಿ ಆರ್ಡರ್ಸ್ ಎಲ್ಲ ಸಿಗ್ತಾ ಇದೆ ಅಂತ ಆದಮೇಲೆ ನೀವು ಬೇಕ್ರಿಗಿಂತ ನೀವು ಇನ್ನು ಸ್ವಲ್ಪ ಜಾಸ್ತಿನೇ ರೇಟ್ ಫಿಕ್ಸ್ ಮಾಡ್ಬೋದು. ಮತ್ತು ನಾವು ಬೇಕ್ರಿ ಅವ್ರಿಗಿಂತ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದು. ನಾವು ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ತಂದರೂ ಕ್ವಾಲಿಟಿ ನಮ್ಮದು ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕೆ ನಾನು ಹೇಳೋದು, ನನ್ನ cake ಪ್ರೈಸ್ ನೋಡಿ ನೀವು ಕನ್ಫ್ಯೂಸ್ ಆಗಬೇಡಿ, ನಿಮ್ಮ ಏರಿಯಾಗೆ ತಕ್ಕಂತೆ cake ಪ್ರೈಸ್ ಫಿಕ್ಸ್ ಮಾಡ್ಕೊಳ್ಳಿ, ಓಕೆನಾ? ಮತ್ತು ಪ್ರೈಸ್ ಹೇಳಿಲ್ಲ ಅಂತ ತಪ್ಪು ತಿಳ್ಕೊಬೇಡಿ. ಮೋಸ್ಟ್ಲಿ ನಾನು ನಿಮಗಿಂತ ಕಡಿಮೆನೂ ತೊಗೊಳ್ತಾ ಇರ್ಬೋದು ಅಥವಾ ನಾನು ನಿಮಗಿಂತ ಜಾಸ್ತಿನೂ ತೊಗೊಳ್ತಾ ಇರ್ಬೋದು. ಕನ್ಫ್ಯೂಷನ್ ಬೇಡ ಅನಿಸುತ್ತೆ ನನಗೆ. ಬೇಜಾರು ಮಾಡ್ಕೊಳ್ಬೇಡಿ ಪ್ರೈಸ್ ಏನು ಹೇಳಲಿಲ್ಲ ಅಂತ. ಅಥವಾ ನೀವು ಬೇಕೇ ಬೇಕು ಅನ್ನೋದಾದರೆ ನೆಕ್ಸ್ಟ್ ವೀಡಿಯೋಸಲ್ಲಿ ಹೇಳ್ತೀನಿ. ಪ್ರೈಸ್ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ, ಸುಮ್ಮನೆ ಕನ್ಫ್ಯೂಷನ್ ಆಗುತ್ತೆ, ನಿಮ್ಗೆ ಅನಿಸುತ್ತೆ ನಾನು ಕಡಿಮೆ ತೊಗೊಳ್ತಾ ಇದ್ದೀನಿ ಅಂತ ಅಥವಾ ನೀವು ಕಡಿಮೆ ತೊಗೊಳ್ತಾ ಇದ್ದೀರಾ ಅಂತ. ಅದಕ್ಕೋಸ್ಕರ ಪ್ರೈಸ್ ಮೆನ್ಷನ್ ಮಾಡೋದು ಬೇಡ ಅಂದ್ಕೊಂಡೆ. ನಿಮಗೆ ಬೇಕೇ ಬೇಕು ಅಂದರೆ ಇನ್ನೊಂದು ಸಲ ಕಾಮೆಂಟ್ ಮಾಡಿ, ನಾನು ಹೇಳ್ತೀನಿ, ಓಕೆನಾ? ಮತ್ತು ಹೇಮಾ ಅನ್ನೋರೊಬ್ಬರು ಇನ್ಸ್ಟಾಗ್ರಾಮಲ್ಲಿ ಕಾಮೆಂಟ್ ಮಾಡಿದರು, ನಿಮ್ಮ ವೀಡಿಯೋಸ್ ಯಾಕೆ ಹಾಕ್ತಾ ಇಲ್ಲ ಅಂತ. ನಂಗೆ ತುಂಬ ಸಂತೋಷ ಆಯಿತು, ಯಾರಾದರೂ ಒಬ್ಬರಾದರೂ ಅಟ್ಲೀಸ್ಟ್ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ, ನಾನು ವೀಡಿಯೋಸ್ ಹಾಕ್ತಾ ಇಲ್ಲ ಅಂತ ಅಬ್ಸರ್ವ್ ಮಾಡಿದ್ದಾರೆ, ಅವ್ರು ಕೇಳಿದ್ರು ಅಂತ ತುಂಬ ಸಂತೋಷ ಆಯಿತು. Thank you Hema ಅವರೇ, ನನ್ನ cake ವೀಡಿಯೋಸ್ನ ನೀವು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರಿ, ತುಂಬ ಸಂತೋಷ ಆಯಿತು. ಎಲ್ಲ ಡಿಸೈನ್ಸ್ನು ಹೀಗೆ ಅಬ್ಸರ್ವ್ ಮಾಡಿ ನೋಡ್ತಾ ಇರಿ. Thank you so much. ಈಗ ಮಾತಾಡ್ತಾ ಮಾತಾಡ್ತಾ ಎರಡು ಸ್ಪಾಂಜ್ಗಳನ್ನು ಐಸಿಂಗ್ ಮಾಡ್ಕೊಂಡಿದ್ದಾಗಿದೆ. ಈಗ ಇದು ಒಂದು ಸಿ ಥೀಮ್ ಆಗಿರೋದ್ರಿಂದ ಸ್ವಲ್ಪ ಬ್ಲೂ ಕಲರ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಕ್ರೀಮ್ಗೆ. ಸ್ವಲ್ಪ ಲೈಟ್ ಕಲರ್ ಬ್ಲೂ ಇದೆ. ಎರಡು ಕಲರ್, ಮೇಲ್ಗಡೆ ಸ್ಪಾಂಜ್ಗೆ ಒಂದು ಕಲರು, ಕೆಳಗಡೆ ಸ್ಪಾಂಜ್ಗೆ ಒಂದು ಡಿಫ್ರೆಂಟ್ ಕಲರ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಲೈಟ್ ಆ್ಯಂಡ್ ಡಾರ್ಕ್ ಶೇಡ್ಸ್ ಆಗಿತ್ತದು. ಈಗ ಕೆಳಗಡೆ ಸ್ವಲ್ಪ ಸಿ ಥರ ಇರಲಿ ಅಂತ ಸ್ವಲ್ಪ ಗ್ರೀನಿಶ್ ಅಂತ, ಸ್ವಲ್ಪ ಟರ್ಕಾಯ್ಸ್ ಗ್ರೀನ್ ಅಂತಾರಲ್ಲ ಆ ಥರ ಗ್ರೀನ್ ಮತ್ತು ಬ್ಲೂ ಆ ಥರ ಕಾಣಿಸ್ತಾ ಇದೆ ಕಲರು. ನಿಮಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ, ವೀಡಿಯೋದಲ್ಲಿ ಅಷ್ಟು ಕ್ಲಿಯರ್ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ. ಬಟ್ ಲೈಟ್ ಬ್ಲೂ ಕಲರ್ಗೆ ಒಂದೇ ಒಂದು ಡ್ರಾಪ್ ಗ್ರೀನ್, ಟರ್ಕಾಯ್ಸ್ ಗ್ರೀನ್ ಹಾಕ್ಕೊಂಡು ಈ ಥರ ಕಲರ್ ಮಾಡ್ಕೊಂಡಿದ್ದೀನಿ. ಇದರಿಂದ ಫೈನಲ್ ಐಸಿಂಗ್ ಮಾಡ್ಕೊಳ್ತಾ ಇದ್ದೀನಿ ಈ ಕಲರಿಂದ. ಗೊತ್ತಾಗ್ತಾ ಇದೆ ಅನಿಸುತ್ತೆ ನಿಮಗೆ, ಕಲರು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಶಾರ್ಕ್, ಫಿಶ್ ಅದೆಲ್ಲ ಇರುತ್ತಲ್ಲ ಇದೇ ಈ ಥೀಮಲ್ಲಿ. ಸೊ ಅದಕ್ಕೋಸ್ಕರ ನಾನು ಈ ಕಲರ್ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಅವ್ರು ಬೇರೆ ಕಲರ್ ಹೇಳಿದರು ಕಸ್ಟಮರು, ನಾನು ಈ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಅವರಿಗೆ ಮತ್ತೆ ಸ್ವಲ್ಪ ಕನ್ವಿನ್ಸ್ ಮಾಡಿ ಹೇಳಿದಾಗ ಅವ್ರು ಒಪ್ಕೊಂಡ್ರು. ಆಗ ಈ ಕಲರ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಲೈಟ್ ಗ್ರೀನ್ ಅಂತ ಅಂದ್ಕೊಳ್ಳಿ, ಆ ರೀತಿ ಇದೆ ಕಲರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಒಟ್ಟು cake ಮಾತ್ರ. ಈಗ ಇದ್ರದ್ದು ಕೆಳಗಡೆ ಸ್ಪಾಂಜ್ದು ಫೈನಲ್ ಐಸಿಂಗ್ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಸ್ಪಾಂಜ್ನ ಐಸಿಂಗ್ ಮಾಡ್ಕೊಳ್ಳೋಕೆ ಇನ್ನೊಂದು ಚೂರು ಡಾರ್ಕ್ ಕಲರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. Dark blue colour, sky blue ಅಂತೀವಲ್ಲ ಆ ಥರ ಬ್ಲೂ ಇದೆ ಇದು. ಬಾಟಲ್ ಮೇಲೆ ನೆವಿ ಬ್ಲೂ ಅಂತ ಬರೆದಿತ್ತು ಆ ಕಲರ್ ಇದು. ಜೆಲ್ ಫುಡ್ ಕಲರ್ ಅಂತ ಕೇಳಿದ್ರೆ ನಿಮಗೆ ಸಿಗುತ್ತೆ, ನೀವು ಆನ್ಲೈನಲ್ಲಿ ಬೇಕಾದ್ರೆ ತರಿಸ್ಕೊಳ್ಬೋದು. ಬಾಟಲ್ ಮೇಲೆ ನೆವಿ ಬ್ಲೂ ಅಂತ ಇರುತ್ತೆ, ತುಂಬ ಬ್ಲೂ ಶೇಡ್ಸ್ ಬರುತ್ತೆ ಫ್ರೆಂಡ್ಸ್. ಅದರಲ್ಲಿ ನಾನು ನೆವಿ ಬ್ಲೂ ತೊಗೊಂಡಿದ್ದೆ ಇದಕ್ಕೆ.
ಮೇಲ್ಗಡೆ ಇತ್ತಲ್ಲ ಆ ಸ್ಪಾಂಜ್ ಇದು, ಮೇಲ್ಗಡೆ ಇಡಬೇಕಾಗಿರೋ ಸ್ಪಾಂಜು, ಅಂದರೆ 5 ಇಂಚ್ ಟಿನ್ನಲ್ಲಿ ಮಾಡ್ಕೊಂಡಿದ್ವಲ್ಲ ಆ ಸ್ಪಾಂಜು. ಓಕೆನಾ, ಗೊತ್ತಾಗ್ತದೆ ಅನಿಸುತ್ತೆ. ಈಗ ಇದನ್ನು ಕೂಡ ಫೈನಲ್ ಐಸಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಹೈಟ್ ಜಾಸ್ತಿ, ಅದಕ್ಕೆ ಅಂತಲೇ ನಾವು ಡಬಲ್ಸ್ ಕೂಡ ಇನ್ಸರ್ಟ್ ಮಾಡಿರೋದು. ಆದರೂ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ, ಹೈಟ್ ಜಾಸ್ತಿ ಇತ್ತಲ್ಲ ಅದಕ್ಕೋಸ್ಕರ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ ಇದನ್ನು. ನಾವು ಮತ್ತೆ ಅದನ್ನು ಕೊಟ್ಟು ಕಳಿಸ್ತೀವಲ್ಲ ಕಸ್ಟಮರ್ಗೆ, ಅವಾಗ ಕೂಡ ಅವ್ರಿಗೆ ಹೇಳಿ ಕೊಟ್ಟು ಕಳಿಸ್ಬೇಕಾಗತ್ತೆ, ಈ ರೀತಿ ಇನ್ಸರ್ಟ್ ಮಾಡಿದ್ದೀವಿ ಡಬಲ್ಸ್ ಅಂತ. ಮತ್ತು ಅದನ್ನು ಕಟ್ ಮಾಡಬೇಕಾದ್ರೂ ಹುಷಾರಂತ ಹೇಳಿ ಕಳಿಸ್ಬೇಕಾಗತ್ತೆ. ಮಕ್ಕಳೇನಾದರೂ ಇದ್ದರೆ ಸುಮ್ಮನೆ ಕಣ್ಣಿಗೇನಾದ್ರು ಕೆಲವರು ತರಲೆ ಮಾಡ್ತಾರಲ್ಲ, ಅಂದರೆ ಕಣ್ಣು cake ಮೇಲೆ ಮುಖ ಒತ್ತೋದು ಆ ಥರ ಎಲ್ಲ ಮಾಡ್ತಾರಲ್ಲ, ಸೊ ಆ ರೀತಿ ನಾವು ಸ್ವಲ್ಪ ಫಸ್ಟೇ ಕಸ್ಟಮರ್ಗೆ ಹೇಳಿ ಕಳಿಸ್ಬೇಕಾಗತ್ತೆ ಈ ರೀತಿ ಡಬಲ್ಸ್ ಇನ್ಸರ್ಟ್ ಮಾಡಿದ್ದೀವಿ ಅಂತ. ನಾನು ಕೂಡ ಹೇಳಿ ಕಳಿಸಿದೆ. ಈಗ ಇದ್ರದ್ದು ಫೈನಲ್ ಐಸಿಂಗ್ ಮುಗೀತಾ ಬಂತು ಆಲ್ಮೋಸ್ಟ್. ಗೊತ್ತಾಗ್ತದೆ ಅನಿಸುತ್ತೆ ನಿಮಗೆ ನಾನು ಯಾವ ರೀತಿ ಐಸಿಂಗ್ ಮಾಡ್ಕೊಳ್ತೀನಿ ಅಂತ. ಫಸ್ಟು ಪ್ಯಾಲೆಟ್ ನೈಫಿಂದ ಫಿನಿಶಿಂಗ್ ಮಾಡಿಕೊಂಡು ಆಮೇಲೆ ಈ ಕಾರ್ಡನ್ನು ಯೂಸ್ ಮಾಡಿಕೊಂಡು ಫೈನಲ್ ಐಸಿಂಗ್ ಮಾಡ್ಕೊಳ್ತೀನಿ. ನನಗೆ ಇದು ತುಂಬ ರೂಢಿ ಆಗಿಬಿಟ್ಟಿದೆ, ನಾನು ಇದೇ ರೀತಿ ಮಾಡ್ಕೊಳ್ಳೋದು. ಓಕೆನಾ? ಈಗ ಈ ಮೇಲ್ಗಡೆ ಇದ್ದಿದ್ದ ಕೇಕ್ನ ಕೆಳಗಡೆ cake ಮೇಲೆ ಇಡೋದು, ಇದೊಂದು ದೊಡ್ಡ ಟಾಸ್ಕ್ ಫ್ರೆಂಡ್ಸ್ ಇದು ಒಂಥರ. ನಿಧಾನವಾಗಿ ಫಸ್ಟು ಪ್ಯಾಲೆಟ್ ನೈಫ್ನ ನೀರಲ್ಲಿ ಒದ್ದೆ ಮಾಡಿಕೊಂಡು ಕೆಳಗಡೆಯಿಂದ ಎಲ್ಲ ಬೋರ್ಡ್ಗಿಂದ ರಿಮೂವ್ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ನಿಧಾನವಾಗಿ ಎತ್ತಿ ಇನ್ನೊಂದು cake ಮೇಲೆ ಪ್ಲೇಸ್ ಮಾಡಬೇಕಾಗತ್ತೆ. ಆ ರೀತಿ ಪ್ಲೇಸ್ ಮಾಡಬೇಕಾದ್ರೂ ಒಂದು ಸ್ವಲ್ಪ ಪ್ಯಾಲೆಟ್ ನೈಫ್ ಎಲ್ಲಿರುತ್ತೆ ಆ ಪ್ಲೇಸಲ್ಲಿ ಒಂದು ಸ್ವಲ್ಪ ಡ್ಯಾಮೇಜ್ ಆಯಿತು. ಆಮೇಲೆ ಮತ್ತೆ ಅದನ್ನು ಸರಿ ಮಾಡ್ಕೊಂಡಿದ್ದೀನಿ. ಗೊತ್ತಾಗ್ತದೆ ಅನ್ಸುತ್ತೆ ನಾನು ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಒಂದು ಸ್ವಲ್ಪ ಆ ಥರ ಡ್ಯಾಮೇಜ್ ಆಗಿತ್ತು, ಬಟ್ ಏನಿಲ್ಲ, ನಾವು ಅದ್ರ ಮೇಲ್ಗಡೆ ಸ್ಟಿಕ್ಕರ್ಸು ಬೇರೆ ಫೋಟೋಸು ಎಲ್ಲ ಗಾರ್ನಿಷ್ ಎಲ್ಲ ಇಡ್ತೀವಲ್ಲ, ಆಗ ಅದನ್ನು ಕವರ್ ಮಾಡ್ಬೋದು, ಏನು ತೊಂದರೆ ಆಗಲ್ಲ. ಆದ್ರೂ ಇಡಬೇಕಾದ್ರೆ ಒಂದು ಸ್ವಲ್ಪ ದೊಡ್ಡ ಟಾಸ್ಕ್ ಅನಿಸುತ್ತೆ ಆ ಟೈಮಲ್ಲಿ, ಬಟ್ ಓಕೆ, ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಆಗುತ್ತೆ, ಮಾಡ್ಬೋದು ನೀವು ಕೂಡ. ಈಗ ಒಂದ್ರ ಮೇಲೆ ಒಂದು cake ಪ್ಲೇಸ್ ಮಾಡಿದ್ದಾಯಿತು. ಈಗ ಇಲ್ಲೊಂದು ಸ್ವಲ್ಪ ಗ್ರೀನ್ ಕಲರ್ ತೊಗೊಂಡಿದ್ದೀನಿ, ಒಂದೇ ಒಂದು ಡ್ರಾಪಷ್ಟು ಗ್ರೀನ್ ಕಲರ್ ಆ್ಯಡ್ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಈ ರೀತಿ ಒಂದು ಸಿಲಿಕಾನ್ ಬ್ರಷ್ ಇತ್ತು ನನ್ನ ಹತ್ರ, ಈ ಬ್ರಷಿಂದ ಈ ರೀತಿ ಟೆಕ್ಸ್ಚರ್ ಕೊಟ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹುಲ್ಲು ಥರ ಕಾಣಿಸುತ್ತೆ ಅಂತ, ಸಮುದ್ರದ ಹತ್ರ ಹುಲ್ಲೆಲ್ಲ ಇದೆ ಅಲ್ವಾ, ಆ ಥರ ಕಾಣಿಸುತ್ತೆ ಅಂತ ಈ ರೀತಿ ಟೆಕ್ಸ್ಚರ್ ಮಾಡ್ಕೊಳ್ತಾ ಇದ್ದೀನಿ ಗ್ರೀನ್ ಕಲರಿಂದ. ಎರಡು ಸ್ಪಾಂಜ್ಗೂ ಈ ರೀತಿ ಮಾಡ್ಕೊಂಡಿದ್ದೆ. cake ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್, ನೀವು ಕೂಡ ಫೈನಲ್ ಆದಮೇಲೆ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂಥರ ಗ್ರೀನ್ ಮೇಲೆ ಬ್ಲೂ ಕಲರ್ ಇದು ಮಾಡಿರೋದಕ್ಕೆ ತುಂಬ ಲುಕ್ ಕೊಡ್ತಾ ಇತ್ತು, ಒಂಥರ ಗ್ರಾಸ್ ಥರನೇ ಕಾಣಿಸ್ತಾ ಇತ್ತು. ಆ ಬ್ರಷ್ ಇದೆಲ್ಲ ಸಿಲಿಕಾನ್ದು ತುಂಬ ಚೆನ್ನಾಗಿತ್ತು. ಅದರಲ್ಲಿ ಈ ರೀತಿ ಟೆಕ್ಸ್ಚರ್ ಕೊಡೋದು ತುಂಬ ಈಸಿ ಕೂಡ. ಮತ್ತು ನಾನು ಈ ಶಾರ್ಕ್ದು ಇದೆಲ್ಲ ಝಿಗ್ ಆ್ಯಂಡ್ ಶಾರ್ಕೋ ಥೀಮ್ ಅವ್ರ ಕಸ್ಟಮರ್ ಹೇಳಿದ್ರಲ್ಲ, ಅದರದ್ದು ಫೋಟೋಸ್ ಎಲ್ಲ ತೆಗೆದಿಟ್ಕೊಂಡಿದ್ದೆ. ಫೋಟೋ ಶೀಟ್ ಮೇಲೆ ತಕ್ಕೊಡಿ ಅಂತ ಹೇಳಿದ್ರೆ ಬುಕ್ ಸ್ಟಾಲಲ್ಲಿ ಪ್ರಿಂಟೌಟ್ ತೆಗೆದುಕೊಡ್ತಾರೆ ಈ ಥರ. ಫ್ರೆಂಡ್ಸ್, ಪಕ್ಕದಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ ಅನಿಸುತ್ತೆ. ನಮ್ಮ ಬಿಲ್ಡಿಂಗಲ್ಲಿ ತುಂಬ ಮಕ್ಕಳುಗಳು ತರಲೆಗಳು, ಏನೋ ಸೌಂಡ್ ಮಾಡ್ತಾ ಇದ್ದಾರೆ, ಹೇಳ್ಬಿಟ್ಟು ಬಂದ್ರೂ ಮಾಡ್ತಾನೆ ಇದ್ದಾರೆ, ತರಲೆ ಮಾಡ್ತಾನೆ ಇರ್ತಾರೆ ಮಕ್ಕಳು. ರಜೆಗಳಿದೆ ಅಲ್ಲ, ಮಕ್ಕಳು ಮನೇಲಿದ್ದಾರೆ, ತಪ್ಪು ತಿಳ್ಕೊಬೇಡಿ.
ಈಗ ಇದೆಲ್ಲ ರೆಡಿ ಆಗಿದೆ ನೋಡಿ. ಇದ್ರ ಮೇಲೆ ಹ್ಯಾಪಿ ಬರ್ಡೇ ಅಂತ ಬರ್ಸಿ ನಾನು ಮಗು ಹೆಸರು ಕೂಡ ಬರ್ಸಿದ್ದೆ ಇದ್ರ ಮೇಲೆ. ಈ ಥೀಮಲ್ಲಿ ಏನೇನು ಫೋಟೋಸ್ ಇತ್ತು ಅದನ್ನೆಲ್ಲ ಪ್ರಿಂಟೌಟ್ ತೆಗೆಸ್ಕೊಂಡಿದ್ದೆ. ಸ್ಟಾರ್ ಫಿಶ್ ಅಂತೆ, ಅದೇನೋ ಕಪ್ಪೆ ಚಿಪ್ ಥರ ಏನೋ ಇತ್ತು ಅದು, ಶಾರ್ಕ್ ಮತ್ತು ಆ ಹುಡುಗಿ, ಅಂದರೆ ಈ ಥೀಮಲ್ಲಿ ಹೀರೋಯಿನ್ ಇರಬೇಕು ಮೋಸ್ಟ್ಲಿ ಅವಳು, ಅದು ಅದರದ್ದೆಲ್ಲ ಫೋಟೋಸು ತಕ್ಕೊಂಡಿದ್ದೆ. ಎಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಈ ರೀತಿ ಪ್ಲೇಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಿಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿಕೊಂಡು ಒಂದೊಂದೇ ಪ್ಲೇಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಗ್ರೀನ್ ಕಲರ್ ಫಾಂಡೆಂಟಲ್ಲಿ ಉದ್ದುದ್ದ ಸ್ಟ್ರೈಪ್ಸ್ ಕಟ್ ಮಾಡಿಕೊಂಡು, ತೆಳ್ಳಕ್ಕೆ ಉದ್ದುದ್ದಕ್ಕೆ ಸ್ಟ್ರೈಪ್ಸ್ ಕಟ್ ಮಾಡಿಕೊಂಡು ಅದನ್ನು ಸ್ವಲ್ಪ ಈ ರೀತಿ ಟ್ವಿಸ್ಟ್ ಮಾಡ್ಕೊಂಡಿದ್ದೆ. ಒಂದು ಸ್ವಲ್ಪ ಹುಲ್ ಥರ ಕಾಣಿಸುತ್ತೆ, ಈ ರೀತಿ ರೆಡಿ ಮಾಡ್ಕೊಂಡಿದ್ದೆ, ಹುಲ್ ಥರ ಚೆನ್ನಾಗಿ ಕಾಣುತ್ತೆ ಅಂತ ಅದನ್ನು ಕೂಡ ಇವಾಗ ಕೊನೆಯಲ್ಲಿ ಪ್ಲೇಸ್ ಮಾಡ್ತಾ ಇದ್ದೀನಿ. ಅಂದರೆ ಕಸ್ಟಮರ್ಗೆ ಇನ್ನೇನು cake ಕೊಡಬೇಕು ಅನ್ನೋ ಟೈಮಲ್ಲಿ ಈ ರೀತಿ ಫಾಂಡೆಂಟ್ ವರ್ಕ್ ಇಟ್ಕೊಳ್ಬೇಕಾಗುತ್ತೆ. ಫಾಂಡೆಂಟ್ ಮೊದಲೇ ಇಟ್ಕೊಂಡ್ರೆ ಅದು ಫ್ರಿಡ್ಜಲ್ಲಿ ಇಟ್ಟಾಗ ಒಂಥರ ಮೆಲ್ಟ್ ಆಗಿಬಿಡುತ್ತೆ, ಒಂಥರ ನೀರು ನೀರಾಗಿ ಆಗಿಬಿಡುತ್ತೆ. ಸೊ ಆ ಫಾಂಡೆಂಟಿನ ಏನಾದ್ರು ವರ್ಕ್ ಮಾಡಿದರೆ ಅದನ್ನು ಕೊನೆಯಲ್ಲೇ ಇಡಬೇಕಾಗುತ್ತೆ. ಇದು ಫಾಕ್ಸ್ ಬಾಲ್ಸ್ ಅಂತ, ಇದು ನಿಮಗೆ ಅಮೆಜಾನ್ನಲ್ಲಿ ಗೊತ್ತಿಲ್ಲ ನನಗೆ, ತುಂಬ ಕಡೆ ಬೇರೆ ವೆಬ್ಸೈಟಲ್ಲೆಲ್ಲ ಸಿಗುತ್ತೆ ಇದು ಫಾಕ್ಸ್ ಬಾಲ್ಸ್ ಅಂತ ಕೇಳಿದ್ರೆ, ಅಂದರೆ cake ಮೆಟೀರಿಯಲ್ ಶಾಪ್ಸಲ್ಲೆಲ್ಲ ಸಿಗುತ್ತೆ. ಇದೊಂದು 2-3 ಇಟ್ಟಿದ್ದೆ, ಬ್ಲೂ ಕಲರ್ ಮತ್ತು ಡಾರ್ಕ್ ಬ್ಲೂ, ಲೈಟ್ ಬ್ಲೂ ಮತ್ತೊಂದೆರಡು ವೈಟು ಎಲ್ಲ ಇಟ್ಟು ಈ ರೀತಿ ಇಟ್ಟು ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಈಗ ಈ ಗ್ರಾಸ್ ಅಂತ ಹೇಳೋದ್ನಲ್ಲ, ಫಾಂಡೆಂಟಿಂದ ಗ್ರಾಸ್ ಮಾಡಿದ್ದೆ ಅಂತ, ಅದನ್ನು ಕೂಡ ಪ್ಲೇಸ್ ಮಾಡ್ಕೊಳ್ತಾ ಇದ್ದೀನಿ. ಓವರಾಲ್ cake ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ಒಂಥರ ಫಿಶ್, ಶಾರ್ಕ್ ಅದೆಲ್ಲ ಸಿ ಥೀಮ್ ಅಲ್ವಾ, ಅದಕ್ಕೂ ನಾನು ಮಾಡಿರೋ ಕಲರ್ಗೂ ತುಂಬಾ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಲರೆಲ್ಲ ಕಸ್ಟಮರ್ಗೂ ಕೂಡ ತುಂಬ ಇಷ್ಟ ಆಗಿತ್ತು, ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈಗ ಕೊನೆಯಲ್ಲಿ ಒಂದು ಸ್ವಲ್ಪ pearls, white colour pearls add ಮಾಡ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಒಂದು ಸ್ವಲ್ಪ ಪರ್ಲ್ಸ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ವೈಟ್ ಕಲರ್ದು. cake ಮತ್ತು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ. Thank you for watching.